ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು. ನಿಮ್ಮ ಹತ್ರ ಏನು ಭಾಷೆ ನಾವು
ಯಾರು ನೀವು ಕಿತ್ತಾಕಿರೋದು? ನೀವು ಕಿತ್ತಾಕಿರೋದು,
ಆಯ್ತು, ಈಗ ಚರ್ಚೆ ಮಾಡ್ತೀವಿ.
ಕಲಿಬೇಕು?
ಈಗ
ನೀವ್ಯಾರು ನಮಗೆ ಪಾಠ ಹೇಳೋದು?
ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ.
ಘೋಷ ವಾಕ್ಯ ಏನು ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳಿ ಏನಿತ್ತು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತಕ್ಕಂಥ ಒಂದು ವಿಚಾರ ಇವತ್ತು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿದೆ. ತಮ್ಮ ಮೂಲಕ ಇವತ್ತು ಸದನದ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯಾದ್ಯಂತ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಏನು ಹಲವು ವರ್ಷಗಳಿಂದ ಇದ್ದ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ, ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ಪ್ರಮುಖ ದ್ವಾರದಲ್ಲಿ ಬರೆದಿರ್ತಕ್ಕಂಥದ್ದು. ನಮಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೊಬ್ಬರು ಅವರ ವಾಟ್ಸಪ್ಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲ ನಾನು ಒಂದೇ ನಿಮಿಷ ಮುಗಿಸ್ತೇನೆ.
ಈಗ ಝೀರೋ ಅವರಲ್ಲಿ ಕಮ್ ಟು ಸ್ಪೆಸಿಫಿಕ್ ಪಾಯಿಂಟ್ ಏನಾಗ್ಬೇಕು ಹೇಳಿ.
ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ಅವರ ವಾಟ್ಸಪ್ಪಲ್ಲಿ ಹರಿದಾಡಿರ್ತಕ್ಕಂಥ ನನ್ನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಒಂದು ರೀತಿ ಕುವೆಂಪು ಅವರಿಗೆ ಅವಮಾನವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ.
ಓಕೆ, ಆಯ್ತು. ವಾಟ್ಸ್
ಇದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಧಾರ್ಮಿಕ ಹಬ್ಬವನ್ನು ಆಚರಣೆ ಮಾಡಬಾರ್ದು ಅಂತೇಳಿ ಸುತ್ತೋಲೆ ಹೊರಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ.
ಆಯ್ತು, ಈಗ ಝೀರೋ ಅವರಿಗೆ ಸ್ಪಷ್ಟನೆ ಬನ್ನಿ.
ಆದರೆ ಅದನ್ನ ವಾಪಸ್ ಹಿಂಪಡೆದಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಆದರೆ ಇವತ್ತು ಏನು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಒಬ್ಬ ಸರ್ಕಾರಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇವತ್ತು ಮಾಡಿ ಇವತ್ತು ಶಾಲೆಗಳಲ್ಲಿ ಇವತ್ತು ಅದು ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ.
ಆಯ್ತು, ಸರ್ಕಾರ ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನನ್ನ ಸಚಿವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಇವತ್ತು ಒಂದು ರೀತಿ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಒಬ್ಬ ಅಧಿಕಾರಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ.
ಆಯ್ತು, ಈಗ ನೀವೀಗ ಆ ಮಾತೇನು ಸರಿಯಲ್ಲ ಅಂತ ಸರ್ಕಾರ ಗಮನಕ್ಕೆ ತಂದಿರಿ, ಸರ್ ಉತ್ತರ ಕೇಳ್ತದೆ. ಸರ್ ಕೇಳ್ತದೆ.
ಇವತ್ತು ಧಾರ್ಮಿಕ
ಸಭಾಧ್ಯಕ್ಷ
ಅಧಿಕಾರಿಗಳು ಮಾಡಿದ್ರ ಅಥವಾ ಸರ್ಕಾರ ತೀರ್ಮಾನ ಮಾಡಿದ್ರೆ ಅಂತ?
ಆಯ್ತಾ, ಸರ್ಕಾರ ಗಮನಕ್ಕೆ ತಂದಿರಲ್ಲ, ಶೂನ್ಯ ವೇಳೆಯಲ್ಲಿ ತಂದಿದ್ದೀರಿ, ಸರ್ಕಾರ ನಾಳೆ ಉತ್ತರ ಕೊಡ್ತದೆ.
ಈಗ ನಾವು ಕೇಳ್ತಿರೋದೇನು ಸಭಾಧ್ಯಕ್ಷರೇ, ಅಲ್ಲ,
ಆಯ್ತು, ನಾವು ಉತ್ತರ ಕೊಡ್ತಾರೆ.
ಸಭಾಧ್ಯಕ್ಷರೇ, ಚೇಂಜ್ ಮಾಡಿದ್ದಾರೆ ಶಾಲೆಗಳಲ್ಲಿ ಧ್ಯೇಯ ವಾಕ್ಯನ.
ದೇವಾಕ್ಯ ಕುವೆಂಪು ಅವರು ಕೊಟ್ಟಿರುವಂತ ದೇವಾಕ್ಯವನ್ನ ಬದಲಾಯಿಸುವಂತ ಅಧಿಕಾರ ಈ ಒಂದು ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಸರ್ಕಾರದಿಂದ ಉತ್ತರ ಬಯಸ್ತೀವಿ,
ಆಯ್ತು, ಈಗ ಪತ್ರಿಕಾದಲ್ಲಿ ಬಂದ ವಿಚಾರ ತಾವು ಪ್ರಸ್ತಾವನೆ ಮಾಡಿದ್ದೀರಿ, ಝೀರೋ ಅವರಲ್ಲಿ ಮುಗೀತು.
ಮಾಡಿದೀವಿ.
ನಾಳೆ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ, ಸಮಾಜ ಇಲಾಖೆ ಸಚಿವರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ಇದು
ಇದಕ್ಕಿಂತ ಜಾಸ್ತಿ ಚರ್ಚೆ ಆಯ್ತು, ಮತ್ತೆ ಚರ್ಚೆ ಹಾಕಿದ್ರಲ್ಲಿ.
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಸರ್ಕಾರ
ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಸಭಾಧ್ಯಕ್ಷರೇ,
ವಾಸ್ತವದ
ಇದು ಸರಿಯಲ್ಲ.
ಆದೇಶ ಮಾಡಿ, ಕುವೆಂಪುರವರಿಗೆ ಅಪಮಾನ ಮಾಡೋದು ಸರಿಯಲ್ಲ ಅಂತ ಆದೇಶ ಮಾಡಿ.
ಸರ್, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಝೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ.
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊಳ್ತಾ ಇದ್ದಾರೆ
ನಾವು
ಆಯ್ತು, ಚರ್ಚೆ ಮಾಡಬೇಡಿ, ನೋ
ಸರ್ಕಾರದಲ್ಲಿ.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ.
ಡಿಸ್ಕಷನ್.
ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ ಉತ್ತರ ಬೇಕು ಅಂದ್ರೆ ವಾಸ್ತವದ
ಏನ ಹೆಚ್ಚಿಗೆ ಏನ್ ಮಾತಾಡ್ಬೇಕು ಅಂತಂದ್ರೆ ಈ
ನೋಡಿ, ಝೀರೋ
ಉತ್ತರವನ್ನ
ರೀತಿ
ಅವರಲ್ಲಿ ಚರ್ಚೆ ಮಾಡ್ಲಿಕ್ಕೆ
ಕೊಡ್ತೇವೆ.
ನಾವು ಸರ್ಕಾರದ ಗಮನ ಹೆಚ್ಚಿಗೆ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋಂಥ ಉತ್ತರ ಬಯಸ್ತಾ ಇದೀವ.
ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಸರ್, ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಏನು
ನಿಮ್ಮ
ಯಾರು ನೀವು
ಏ ಮಾನ್ಯ
ಹತ್ರ ಏನು ನಮ್ಗೆ
ಕಿತ್ತಾಕಿರೋದು? ನೀವು
ಸಭಾಧ್ಯಕ್ಷರೇ,
ಆಯ್ತು, ಈಗ ಚರ್ಚೆ ಮಾಡ್ತೀವಿ.
ಕಿತ್ತಾಕಿರೋದು,
ಈಗ
ನೀವೇನ್ ನಮಗೆ ಪಾಠ ಹೇಳೋದು?
ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವತ್ತು ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು,
ಅಶ್ವಥ್ ನಾರಾಯಣ್
ನಿಮಗೆ ನಮಗೂ
ಇವ್ರಿಗೇನು ಅಧಿಕಾರ ಇದೆಯಾ?
ನೋಡಿ,
ಮಾತಾಡಕ್ ಬರುತ್ತೆ,
ಈ ಧ್ಯೇಯವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ
ಇವರ ಧ್ಯೇಯವಾಕ್ಯವನ್ನ
ವಿಷಯ
ನಡೆಯಲಿ.
ಈಗ ಬದಲಾಯಿಸಿದ್ದಾರೆ.
ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಈ ಬದಲಾಯಿಸಿರುವಂತ ಉತ್ತರವನ್ನ ಕೊಡೋದು ಬಿಟ್ಟು ಒಬ್ರು
ಬರೇ ರಾಜಕೀಯವಾಗಿ ಚರ್ಚೆ ಬೇಡ ಈಗ.
ಎಲ್ಲರಿಗೂ ಅವಮಾನ ಮಾಡಿದವ್ರು ಇವತ್ತು
ಕಂದಾಯ ಸಚಿವರು ಸರ್ಕಾರದಲ್ಲಿ ಉತ್ತರ
ಉತ್ತರ ಕೊಡ್ತೇವೆ
ನಾವು.
ಕೊಡ್ತಾ ಈ ಪ್ರಶ್ನೆಗೆ ಧ್ಯೇಯವಾಕ್ಯನ
ಅಧ್ಯಕ್ಷರೇ, ಸರ್ಕಾರ ಉತ್ತರ ಕೊಡುತ್ತೆ.
ಉತ್ತರ ಸರ್ಕಾರ ನಾಳೆ ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಬದಲಾಯಿಸಿರುವಂತ ಉತ್ತರ ಕೊಡೋದ್ ಬದಲು ಈ ರೀತಿ
ನೀವೆಲ್ಲ ಮಾತಾಡೋದಾಗ್ತದ? ಸರ್ಕಾರ ನಾಳೆ ಉತ್ತರ ಕೊಡ್ತದೆ ಮತ್ತೆ ಏನು ಸಬ್ಜೆಕ್ಟ್ ಅದರಲ್ಲಿ?
ಮಾಡಿದ್ರೆ ಸರಿ ಅಂತ ಸಮರ್ಥನೆ ಮಾಡ್ಕೋತೀರ? ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ನಾಳೆ ಕೊಡ್ತಾರೆ, ಇವತ್ತೇನು ಕೊಡ್ತಾರೆ?
ಬೇಕಾದ್ರೆ ಮಾತಾಡ್ತೇವೆ, ನೀವು ಏನೇನ್ ಮಾಡಿದೀರ ಮಾತಾಡ್ಬೋದು.
ಏನ್ ಮಾತಾಡಿದ್ರು ABCD ಗೊತ್ತಿಲ್ಲ ನೀವು. ನಾಳೆ ಉತ್ತರ ಕೊಡ್ತಾಗ ಚರ್ಚೆ ಮಾಡಿ,
ಇವತ್ತು ಅದು ಪ್ರಶ್ನೆ ಅಲ್ಲ,
ಕೇಳಿರೋ
ಹೆಚ್ಚು ಕಮ್ಮಿ ಬಂದ್ರೆ
ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೇವೆ.
ವಿಚಾರಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ ನಿಮ್ಮನ್ನ.
ದಯವಿಟ್ಟು ಚರ್ಚೆ ತಗೋಬೇಕು, ನಾಳೆ ಚರ್ಚೆ ತಗೋಬೇಕು.
ಕುವೆಂಪುನ ಪಠ್ಯ ಪುಸ್ತಕದಿಂದಾನೇ ಕಿತ್ತಾಕಿದ್ರಿ ಇವರು.
ಉತ್ತರ ಕೊಡಿ.
ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ.
ಮಾನ್ಯ ಸಭಾ ಚರ್ಚೆ ತಗೋಬೇಕು ನಾಳೆ, ದಯವಿಟ್ಟು ಚರ್ಚೆ ತಗೋಬೇಕು ಇದನ್ನ.
ಸರ್ಕಾರದ ಉತ್ತರ ನೋಡಿ ಚರ್ಚೆ ಮಾಡಿ ನೀವು.
ಎಲ್ಲಾದ್ರಲ್ಲೂ ಬರೀ ರಾಜಕೀಯ,
ಸರ್ಕಾರದ ಉತ್ತರ ನೋಡಿ ಚರ್ಚೆ ಮಾಡಿ.
ಸಭಾಧ್ಯಕ್ಷರೇ ನೋಡಿ,
ಆಯ್ತು,
ಬರೀ ರಾಜಕೀಯ, ಬರೀ ರಾಜಕೀಯ,
ಇರುವಂತದ್ದೇನು ಧ್ಯೇಯವಾಕ್ಯ,
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲಾದ್ರಲ್ಲೂ
ಇದು ಜ್ಞಾನ ದೇಗುಲ, ಕೈ ಮುಗಿದು ಒಳಗಡೆ ಬನ್ನಿ ಅಂತ ಹೇಳಿರೋದು.
ಏನಾಯ್ತು ಸುಮ್ಮನೆ ನಾಳೆ ಉತ್ತರ ಕೊಡ್ತಾರಲ್ಲ, ಆಗ ಮಾತಾಡಿ ನೀವು. ನೋಡಿ, ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ.
ಇವರು ಅದನ್ನ ಬದಲಾಯಿಸಿ.
ತಮ್ಮ ಏನಿದೆ ಪ್ರಶ್ನೆ ಮಾಡಬಾರ್ದ?
ಆಯ್ತು, ಅಡ್ಜರ್ನ್ಮೆಂಟ್ ಮೋಷನ್ ನಿಲುವಳಿ ಸೂಚನೆ ಬನ್ನಿ.
ಅಧ್ಯಕ್ಷ
ನಾಳೆ ಉತ್ತರ ಮಾಡಿ,
ನಿಮಿಷ ಕೂತ್ಕೋ.
ಅಲ್ಲ ಸ್ವಾಮಿ, ಏನನ್ನು ಪ್ರಶ್ನೆ ಮಾಡೋದು ಹೇಳಿ?
ಸನ್ಮಾನ್ಯ ಅಧ್ಯಕ್ಷರೇ,
ಏನನ್ನು ಪ್ರಶ್ನೆ ಮಾಡೋದು? ಕುವೆಂಪು ವಾಕ್ಯಕ್ಕೆ ವಿರೋಧ ಮಾಡ್ತಾರೆ
ಈಗ ಉತ್ತರ ನಾಳೆ ಕೊಡ್ತಾರೆ,
ಇವತ್ತು
ಅಂದ್ರೆ ಇವರು ಈಗ
ನಾಳೆ ಉತ್ತರ ಕೊಡ್ತಾರೆ. ಆಯ್ತು,
ಸರ್ಕಾರವೇ ಇದ್ರ ಪರವಾಗಿದೆಯಾ?
ನಾಳೆ ಉತ್ತರ ಕೊಡ್ತಾರೆ, ಆವಾಗ ಚರ್ಚೆ ಮಾಡಿ.
ಸರ್ಕಾರ ಇದ್ರ ಪರವಾಗಿದೆಯಾ? ಪ್ರಧಾನ ಕಾರ್ಯದರ್ಶಿ ಅವ್ರಿಗೆ ಹೇಳಿದ್ದಾರೆ.
ನಾಳೆ ಕೊಡ್ತಾರೆ ಅವರೇ ಸಮಾಜ ಇಲಾಖೆ
ಇರಪ್ಪ.
ಅಲ್ಲ, ಯಾವ ಎಲ್ಲ ಮೊರಾರ್ಜಿ ಶಾಲೆಯಲ್ಲಿ ಇದ್ದೇ
ಸಚಿವರು. ಈಗ ಈಗ ಕೊಡ್ಲಿಕ್ಕೆ ಆಗ್ತದ?
ಸನ್ಮಾನ್ಯ
ಮಾಡ್ತಿರೋದು.
They are senior members, ಅರ್ಥ ಮಾಡಿಕೊಳ್ಳಿ.
ಅಧ್ಯಕ್ಷರೇ, ಈಗ ಬೇರೆ ವಿಚಾರಕ್ಕೆ ಹೋಗ ಅಲ್ಲಲ್ಲ ಅಧ್ಯಕ್ಷರೇ,
ನಾಳೆ ಉತ್ತರ ಬರಲಿ, ಮತ್ತೆ ಚರ್ಚೆ ಮಾಡಿ. ಏನ್ ಝೀರೋ ಅಲ್ಲಿ ಪ್ರಸ್ತಾವನೆ ಮಾಡಿದ್ದೀರಿ, ಇಲ್ಲ ಅಂತ ಯಾರು ಕೂಡ ಹೇಳಿಲ್ಲ.
ಈಗ
ನಾಳೆ ಸರ್ಕಾರ ಉತ್ತರ ಕೊಡ್ತದೆ, ಅದರ ಮೇಲೆ ಹೆಚ್ಚು ಕಮ್ಮಿ ಚರ್ಚೆ ಮಾಡಿ.
ಸನ್ಮಾನ್ಯ ವಿಜಯೇಂದ್ರ ಅವರು ಪ್ರಸ್ತಾವ ಮಾಡಿರೋದು ಅಷ್ಟಕ್ಕೆ ನಾವು ಬೇರೆ ಬೇಡ. ನಾವಿಂದ ಏನ್ ಮಾಡಿದ್ರಿ ಇದ್ ಮಾಡಿದ್ರೆ 4 ಗಂಟೆ ಚರ್ಚೆ ಬೇಕು ಮತ್ತೆ.
ಅಲ್ಲ ಆಯ್ತು, ಈಗ ಅವ್ರು ಮಾತ್ರ ಮುಗೀತಲ್ಲ, ನಾಳೆ ಉತ್ತರ ಬರಲಿ, ಮತ್ತೆ ಯಾಕೆ?
ಅದಕ್ಕೆ ಬೇಡ. ನಾನು ಇಷ್ಟೇ. ಈಗ ಒಬ್ಬ ಅಧಿಕಾರಿ,
ಆಯ್ತು,
ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಾಡಿರೋ ಅಂಥದ್ದು ಅಲ್ಲಲ್ಲ, ಮಾಡಿರೋದು ಅಲ್ಲಲ್ಲ, ಕೊಡಿ, ಅದನ್ನೇ ಉತ್ತರ ಕೊಡಿ ಅಂತಾನೆ ಹೇಳ್ತಾ ಇರೋದು.
ಅದೇ ನಾಳೆ ಕೊಡ್ತಾರೆ ಉತ್ತರ ಸಮರ್ಪಕವಾದ.
ಉತ್ತರ ಕೊಡಿ, ಉತ್ತರ ಕೊಡಿ, ಸರಿಯಾಗಿ ಉತ್ತರ ಕೊಡಿ.
ಓಕೆ, ಬಿಲ್ಲನ್ನು ವಿಧೇಯಕನ್ನು.
ಈಗ ಯಾರೋ ಒಬ್ರು ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನು ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ. ಕೆಂಗಲ್ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ದಾರೆ. ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹಾಕಿದ್ದಾರೆ. ಇದನ್ನ ಕಿತ್ತಾಕ್ಬಿಡ್ತಾರ? ಯಾರೋ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಯಾರೋ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದ್ಬಿಟ್ಟು ತೆಗಿ ಅಂತ ಹೇಳಕ್ಕಾಗುತ್ತಾ?
ಆಯ್ತು, ಈಗ ನಾಳೆ ಅದೇ ಈಗ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಒಬ್ಬರು ವಾಟ್ಸಪ್ ಅಲ್ಲಿ ಹಾಕಿದ್ರು ಅಂತ ಹೇಳಿಕೊಂಡು ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ಗಂಟೆಗಳ ಎಂತ ಚರ್ಚೆ?
Who are you? ಅವ್ರು ಯಾರವರು? ಅವನಿಗೇನ್ ಅಧಿಕಾರ ಇದೆ ತೆಗಿ ಅಂತ? ಅದಕ್ಕೆ ಆದೇಶ ಹೊರಡ್ಸಕ್ಕೆ ಅವ್ನಿಗೇನ್ ಅಧಿಕಾರ ಇದೆ? ಈ ತರ ತೊಗಲಕ್ ದರ್ಬಾರ್
ನಾಳೆ ಉತ್ತರ ಕೊಡ್ತದೆ, ಆವಾಗ ಚರ್ಚೆ
ನಾಯಕರೇ,
ಮಾಡೋದಾದ್ರೆ
ಮಾಡಿ. ನಾಳೆ ಉತ್ತರ ಬರುವ
ನಾಯಕರೇ,
ಮಾನ್ಯ
ಚರ್ಚೆ
ಮಂತ್ರಿಗಳೇನಿಲ್ವಾ ಹಾಗಾದ್ರೆ?
ಸಭಾಧ್ಯಕ್ಷ, ಬಹಳ
ಮಾಡಿ ಇವ್ರೆ.
ಈಗ
ಮಂತ್ರಿಗಳು ತಾನೇ ಕೊಡ್ಬೇಕು ಆದೇಶ.
ಗಂಭೀರವಾಗಿರ್ತಕ್ಕಂಥ ವಿಚಾರ.
ಮಾಹಿತಿ ಆಧಾರದ
ಆಯ್ತು, ನಿಮ್ಗೆ
ಮಂತ್ರಿ ಆದೇಶ ಮಾಡಿದ್ರೆ
ಮೇಲೆ ತಾವು
ನೀವು ಉತ್ತರ ಕೇಳಿ
ಅದು ಪ್ರಶ್ನೆ.
ತಮಗೆ
ಮತ್ತೆ ಚರ್ಚೆ
ಆಮೇಲೆ ಇವ್ರು
ಗೊತ್ತಿರೋ ಮಾಹಿತಿ
ಮಾಡಿ ಅಲ್ಲ.
ಮನ್ಸಿಗೆ
ಆಯ್ತು,
ಆಧಾರದ ಮೇಲೆ ತಾವು
ಬಂದಂಗೆ ಇವರೇ
ಉತ್ತರ ಕೇಳಿ ಚರ್ಚೆ
ಕೇಳಿದ್ದೀರಿ.
ಮಾಡೋದಾದ್ರೆ ಯಾರವರು?
ಮಾಡಿ.
ವಾಸ್ತವದ ಉತ್ತರ ಸರ್ಕಾರ ಕೊಡುತ್ತೆ.
ಅವನಿಗೇನ್ ಅಧಿಕಾರ ಇದೆ ತೆಗಿಯಕ್ಕೆ?
ನಾಳೆ ಉತ್ತರ ಕೊಡ್ತಾರೆ.
ಸರ್ಕಾರ ಬಂದಿದೆ ತಾನೆ, ಸರ್ಕಾರ ಬಂದಿದೆ,
ನಿಮಗಿರೋ ಮಾಹಿತಿ ಆಧಾರದ ಮೇಲೆ ತಾವು ಹೇಳಿದ್ದೀರಿ.
ನೋಡಿ, ನೀವು ಝೀರೋ ಅವರ್ ಅಲ್ಲಿ ನೀವು
ಮಂತ್ರಿಗಳಿದ್ದಾರೆ,
ಅಧ್ಯಕ್ಷರೇ,
ಪ್ರಸ್ತಾವನೆ ಮಾಡಿದ್ದೀರಿ.
ಮಂತ್ರಿಗಳು ಮಾತಾಡ್ಬೇಕಾಯ್ತು, ಮಂತ್ರಿಗಳು
ಅವರಿಗೆ ಇದನ್ನ ಒಂದು ಇಶ್ಯೂ
ನಾಳೆ.
ಆದೇಶ.
ಮಾಡಬೇಕು.